ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಳ್ತೀನಿ. ಇವತ್ತು ನಾವು ಒಂದು ಫಂಕ್ಷನ್ಗೆ ಬಂದಿದ್ದೀವಿ. ನಾನು, ನನ್ನ ಮಗಳು ಮತ್ತು ನನ್ನ ಫ್ರೆಂಡು, ಫ್ರೆಂಡ್ ಮಕ್ಕಳೆಲ್ಲ ಫಂಕ್ಷನ್ನಿಗೆ ಬಂದಿದ್ದೀವಿ. ಚಿಕ್ಕಮಗಳೂರು ಒಳಗಡೆನೇ ಇರೋದು ಅಲಮಿನ್ ಸ್ಕೂಲ್ ಅಂತ. ಅಲ್ಲಿ ಚಿಕ್ಕದಾಗಿ ನರ್ಸರಿ ಮಕ್ಕಳಿಗೆ ಅಂತ ಒಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ. ಆ ಫಂಕ್ಷನ್ನಲ್ಲಿ ಕೆಲವೊಂದಿಷ್ಟು ಗೇಮ್ಗಳಿದ್ದಾವೆ. ಆ ಗೇಮ್ಗಳನ್ನು ಮಕ್ಕಳು ಯಾವ ರೀತಿ ಆಡ್ತಾರೆ ಮತ್ತು ಏನೆಲ್ಲ ಪ್ರಶಸ್ತಿನ ಗೆದ್ಕೊಂಡು ಬರ್ತಾರೆ ಅನ್ನೋ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ಕೊಂಡು ಬರೋಣ ಬನ್ನಿ. ಸ್ಕೂಲ್ ಒಳಗಡೆ ಕಾಲಿಡ್ತಾ ಇದ್ದಾಗೇ ನನ್ನ ಮಗಳು ತುಂಬ ಅಳೋದಕ್ಕೆ ಶುರು ಮಾಡಿದ್ಲು. ಅವಳನ್ನು ಸಮಾಧಾನ ಮಾಡಿ ಆಟ ಆಡೋದಕ್ಕೆ ಬಿಡೋ ಅಷ್ಟರಲ್ಲಿ ಒಂದು ಅರ್ಧ ಗಂಟೆನೇ ಆಗ್ಬಿಡ್ತು. ಮಕ್ಕಳೆಲ್ಲ ಖುಷಿ ಖುಷಿಯಿಂದ ಆಟ ಆಡ್ತಾಯಿದ್ರು. ನನ್ನ ಮಗಳು ಮಾತ್ರ ಅಳ್ತಾನೆ ಇದ್ಲು. ನಾನು ಯಾಕಾದ್ರೂ ಈ ಫಂಕ್ಷನಿಗೆ ಕರ್ಕೊಂಡು ಬಂದು ಗೇಮ್ ಆಡ್ತಾಳೋ ಇಲ್ವೋ ಅಂತ ನನಗೆ ಟೆನ್ಷನ್ ಆಗಿಬಿಟ್ಟಿತ್ತು. ಆಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅವಳೇ ಸಮಾಧಾನ ಆದ್ಲು. ಇವಾಗ ನೋಡಿ ಖುಷಿ ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ. ಈ ಸ್ಕೂಲ್ ಎಲ್ಲಿದೆ ಅಂದರೆ ಚಿಕ್ಕಮಗಳೂರು ಒಳಗಡೆನೇ ಇರೋದು. ಚಿಕ್ಕಮಗಳೂರು ಒಳಗಡೆನೆ ಬೇಲೂರು ಬಸ್ ಸ್ಟಾಪ್ ಅಂತ ಹೇಳ್ತೀವಿ ನೋಡಿ, ಆ ಬೇಲೂರು ಬಸ್ ಸ್ಟಾಪಿಂದ ಸ್ವಲ್ಪ ಕೆಳಗಡೆ ಇದೆ ಅಲಮಿನ್ ಸ್ಕೂಲ್ ಅಂತ. English medium, L K G U K ಜಿಯಿಂದ ಟೆಂತ್ವರೆಗೂ ಇದೆ ಅನಿಸುತ್ತೆ. ಎಲ್ ಕೆ ಜಿಯಿಂದ ಐದು ಸಾವಿರ ಫೀಸ್ ಇರೋದು ಇಂಗ್ಲೀಷ್ ಮೀಡಿಯಮ್ಮಿಗೆ, L K G U K ಜಿಗೆ. ಮತ್ತು ಫಸ್ಟ್ ಸ್ಟ್ಯಾಂಡರ್ಡಿಗೆ ಎಷ್ಟಿದೆ ಅಂತ ಗೊತ್ತಿಲ್ಲ. L K G U K G ಮಾತ್ರ ಅವರು ಹೇಳಿದರು ಐದು ಸಾವಿರ ಅಂತ. ಇವಾಗ ಗೇಮ್ ಆಡೋದಕ್ಕೆ ಏನೆಲ್ಲ ಜೋಡಿಸಿದ್ದಾರೆ ಅಂತ ನೋಡೋಣ. ಮೊದಲನೇ ಗೇಮ್ ಬಂದು ಸೇಫ್ಗಳನ್ನು ಜೋಡಿಸೋದು, ಮಕ್ಕಳುಗಳು ಎಷ್ಟು ಫಾರ್ವರ್ಡ್ ಇದ್ದಾರೆ ಅನ್ನೋದಕ್ಕೋಸ್ಕರ. ಎರಡನೇ ಗೇಮ್ ಬಂದು ಕಲರ್ಸ್ ಕಲ್ಲುಗಳನ್ನು ಜೋಡಿಸೋದು. ಮೂರನೇ ಗೇಮ್ ಬಂದು ಔಟ್ ಇನ್ನು, ಹೊರಗಡೆ ಒಳಗಡೆ. ಇದು ಎರಡನೇ ರೂಮಲ್ಲಿ ಎ ಇಂದ ಝೆಡ್ವರೆಗೂ ಕೆಲವೊಂದು ವಸ್ತುಗಳನ್ನು ಜೋಡಿಸಿಟ್ಟಿದ್ದಾರೆ. ಯಾವ ರೀತಿ ಜೋಡಿಸಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಎ ಇಂದ ಝೆಡ್ವರೆಗೂ ಆ ಅಕ್ಷರಗಳಿಗೆ ಯಾವ ವಸ್ತು ಹೋಲಿಕೆ ಆಗುತ್ತೆ ಅದನ್ನೆಲ್ಲ ಜೋಡಿಸಿಟ್ಟಿದ್ದಾರೆ. ಈ ರೂಮ್ ಬಂದು ಪ್ರೈಸ್ ಕೊಡುವಂತಹ ರೂಮು. ಆ ರೂಮ್ಗೆ ಈ ರೀತಿ ರೆಡಿ ಮಾಡಿದ್ದಾರೆ. ಗೇಮ್ ಆಡೋದಕ್ಕಿಂತ ಮುಂಚೆ ಮಕ್ಕಳುಗಳೆಲ್ಲ ಆಟ ಸಾಮಾನು ಇಟ್ಕೊಂಡು ಖುಷಿ ಖುಷಿಯಿಂದ ಆಟ ಆಡ್ತಾ ಇದ್ದಾರೆ ನೋಡಿ. ನನ್ನ ಮಗಳಂತೂ ಬಿಡಿ, ಬಂದಾಗ ಅಷ್ಟು ಅಳ್ತಾ ಇದ್ಲು, ಇವಾಗ ಖುಷಿ ಖುಷಿಯಿಂದ ಆಟ ಆಡ್ತಾ ಇದ್ದಾಳೆ. ಆಟ ಆಡೋದಕ್ಕಿಂತ ಮುಂಚೆ ಮಕ್ಕಳುಗಳಿಗೆ welcome ಮಾಡ್ತಾ ಇದ್ದಾರೆ. ಅವರಿಗೆ ಕೈಗೆ ಒಂದೊಂದು ಚಿಟ್ಟೆನ ಕೊಟ್ಬಿಟ್ಟು ಒಳಗಡೆ ಕರ್ಕೊಳ್ತಾ ಇದ್ದಾರೆ. ಒಂದು ಹತ್ತರಿಂದ ಹದಿನೈದು ಮಕ್ಕಳುಗಳು ಬಂದಿದ್ದರು. ಅವರಿಗೆಲ್ರಿಗೂ ಈ ರೀತಿ ಕೈಗೆ ಒಂದೊಂದು ಚಿಟ್ಟೆನ ಕೊಟ್ಟು ಒಳಗಡೆ ಕರ್ಕೊಳ್ತಾ ಇದ್ದಾರೆ.
ಓಕೆ, ಇನ್ ಅಂತ ಹೇಳಿದ್ರೆ ಒಳಗಡೆ ಜಂಪ್ ಮಾಡಿ, ಔಟ್ ಅಂತ ಹೇಳಿದ್ರೆ ಹೊರಗಡೆ ಜಂಪ್ ಮಾಡಿ. ಫಸ್ಟ್ ಟ್ರೈ ಮಾಡಿ. Okay, everyone is ready?
Ready?
Ready? Say yes, everyone. Say yes. Yes. Everyone.
ಹೇಳಮ್ಮ, ಎಸ್ ಅಂತ ಹೇಳು ಕಂದ.
Say yes. Yes. Are you Yes. Okay. If in case in ಅಂತ ಹೇಳಿದ್ರೆ, ನೀವು ಔಟ್ ಅಲ್ಲಿ ಇದ್ರೆ ನೀವು ಔಟ್, ಗೇಮ್ ಇಂದ ಔಟ್. If in case ನಾವು ಔಟ್ ಅಂತ ಹೇಳಿ ನೀವು ಇನ್ ಅಲ್ಲಿ ಇದ್ರೆ, then also you are Jump.
In, jump in. Jump करो. Jump. Jump.
Very good.
ऐसा। चलो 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 चलो।
Out.
चलो चलो चलो, पीछे आओ, पीछे और बोले पीछे आना सो पीछे ऐसा मलम्मा।
Three, number one. In and out. In and out. What you have to do? First, when we say in, then you have to jump inside. When we say out, that time you have to jump outside. Those who are in, those who are out in a wrong position, you will get out from this game. Okay? Now, in.
Out.
One, two, three, four, five members out. Come out.
ಚಿನ್ನು ಬಂದ್ಲು. ಚಿನ್ನು, ಇವಾಗ ನಿಂದು. ಹ್ಮ್.
Out. In. Out. In. In. Out. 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 Come back. Whole circle, come back. In. Out. In. Out. Out. In. Out. Now little faster. अब जल्दी जल्दी. In. Out. In. Out. Out. In.
Hmm
Out.
ಇಟ್ಕೊ.
Out. In. In. Out. In. In. Out. In. In. Abu Hanzala is the first place. Abu Hanzala is the first. He's in the third.
ಇವಾಗ ಮೊದಲನೇ ಗೇಮ್ ಮುಗೀತು. ಎರಡನೇ ಗೇಮ್ ಆಡಿಸೋದಕ್ಕೆ ಅಂತ ಮಕ್ಕಳನ್ನೆಲ್ಲ ಲೈನಾಗಿ ನಿಲ್ಲಿಸಿದ್ದಾರೆ. ಫಸ್ಟು ಸೆಕೆಂಡು ಅಂತ ಎರಡು ಬ್ಯಾಚ್ ಮಾಡಿ ನಿಲ್ಲಿಸಿದ್ದಾರೆ. ಎರಡನೇ ಗೇಮ್ ಯಾವುದಪ್ಪ ಅಂದರೆ ಶೇಪ್ಸ್ನ ಜೋಡಿಸೋದು. ಒಂದು ಬಾಕ್ಸಲ್ಲಿ ಈ ರೀತಿ ಚಿಕ್ಕ ಚಿಕ್ಕದಾಗಿರುವಂತಹ ಶೇಪ್ಸ್ಗಳನ್ನು ಇಟ್ಟಿರ್ತಾರೆ. ಇನ್ನೊಂದು ಕಡೆ ನಾಲ್ಕರಿಂದ ಐದು ಬೌಲ್ ಇಟ್ಟಿರ್ತಾರೆ. ಅದ್ರ ಮುಂದೆ ಅದೇ ರೀತಿ ಶೇಪ್ಸ್ಗಳನ್ನು ಇಟ್ಟಿರ್ತಾರೆ. ಅಂದರೆ ಸ್ವಲ್ಪ ದೊಡ್ಡದಾಗಿರುತ್ತೆ. ಮಕ್ಕಳುಗಳು ಅದನ್ನು ಕಂಡಿಡಿದು ಕರೆಕ್ಟಾಗಿ ಆ ಬೌಲ್ ಒಳಗಡೆ ಹಾಕಬೇಕು. ಆ ರೀತಿ ಗೇಮ್ ಇದು.
Then the total number of shapes. Start. Start. ಒಂದೊಂದೇ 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 ತೆಗಿಬೇಕು.
ಬೇಗ ಬೇಗ ಚಿನ್ನು. ಬೇಗ ಬೇಗ. ಚಿನ್ನು, ಬೇಗ ಬೇಗ ಹೋಗ್ಬೇಕು. ನೋಡು.
ಇವಾಗ ಎರಡನೇ ಗೇಮ್ ಮುಗೀತು. ಮೂರನೇ ಗೇಮ್ನ ಮಕ್ಕಳು ಆಡ್ತಾ ಇದ್ದಾರೆ. ಮೂರನೇ ಗೇಮ್ ಯಾವುದು ಅಂದರೆ ಕಲರ್ಸ್ ಕಲ್ಲುಗಳನ್ನು ಜೋಡಿಸೋದು. ಕೆಲವೊಂದಿಷ್ಟು ಕಲರ್ಸ್ ಕಲ್ಲುಗಳನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಟಿರ್ತಾರೆ. ಇನ್ನು ಒಂದು ನಾಲ್ಕೈದು ಡಬ್ಬಗಳಲ್ಲಿ ಒಂದೊಂದು ಕಲರ್ಸ್ನ ಹಾಕಿಟ್ಟಿರ್ತಾರೆ. ಮಧ್ಯದಲ್ಲಿ ಇದೆ ನೋಡಿ, ಆ ಕಲ್ಲನ್ನು ತೆಗೆದು ಇಲ್ಲಿ ಈ ಕಡೆ ಕಾಣ್ತಾ ಇದೆ ನೋಡಿ, ಆ ಕಲರ್ಸ್ ಒಳಗಡೆ ಹಾಕಬೇಕು. ಎರಡು ನಿಮಿಷದೊಳಗಡೆ ಮಕ್ಕಳುಗಳು ಎಷ್ಟು ಕಲರ್ಸ್ ಕಲ್ಲುಗಳನ್ನು ಜೋಡಿಸ್ತಾರೆ ಅನ್ನೋ ಗೇಮ್ ಇದು. ಪರವಾಗಿಲ್ಲ, ಅಲ್ಲಿಗೆ ಎಷ್ಟು ಜನ ಮಕ್ಕಳು ಬಂದಿದ್ರು ಅಷ್ಟು ಮಕ್ಕಳು ಸಹ ಖುಷಿ ಖುಷಿಯಿಂದ ಚೆನ್ನಾಗಿ ಆಟ ಆಡಿದರು. ಅದರಲ್ಲೂ ಇವಾಗಿನ ಮಕ್ಕಳಿಗೆ ಹೇಳ್ಕೊಡ್ಬೇಕಾ, ನಾವು ಒಂದನ್ನು ಮಾಡು ಅಂದರೆ ಎರಡು ಮೂರನ್ನು ಮಾಡಿ ಇಟ್ಟಿರ್ತಾರೆ ಅಂಥ ಮಕ್ಕಳು. ಅಂದರೆ ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ ಅಂತ ಮಕ್ಕಳು. ನನಗಂತೂ ಈ ಮಕ್ಕಳುಗಳು ಆಟ ಆಡೋದನ್ನು ನೋಡಿ ತುಂಬ ಖುಷಿಯಾಯಿತು. ಇವಾಗ ಮೂರನೇ ಗೇಮು ಸಹ ಮುಗೀತಾ ಬರ್ತಾ ಇದೆ. ಎ ಬಿ ಸಿ ಡಿಯಲ್ಲಿ ರೈಮ್ಸ್ ಹೇಳ್ಕೊಡ್ತಾ ಇದ್ದಾರೆ. ಅವರು ಆ್ಯಕ್ಷನ್ ಮಾಡಿ ತೋರಿಸ್ತಾ ಇದ್ದಾರೆ. ಮಕ್ಕಳುಗಳು ಸಹ ಖುಷಿ ಖುಷಿಯಿಂದ ಆ್ಯಕ್ಷನ್ ಮಾಡಿ ಎ ಬಿ ಸಿ ಡಿ ರೈಮ್ಸ್ನ ಹೇಳ್ತಾ ಇದ್ದಾರೆ.
Three, four. Shut the door. Five, six. Pick up the sticks. Seven, eight.
Eleven straight. Nine, nine, ten. Up your hands. अब जोर से बोलना बस अभी। One, two. Buckle my shoe. Three, four. Shut the door. Five, six. Pick up the
Respected teachers and my dear friends, I welcome you all to this function. The workshop to me always means.
The first prize in and out go to Abu Hanzala. Third prize M D Zayan, Mohammed Zayan. Second prize.
ಚಿನ್ನು ಹೋಗಮ್ಮ ಚಿನ್ನು.
Identification of colors. First prize goes to Namira Fatima. Second prize go to Hamdan.
ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಚಿಕ್ಕಮಂಗ್ಳೂರಿನಲ್ಲಿರುವಂತಹ ಅಲಾಮಿನ್ ಸ್ಕೂಲ್ನಲ್ಲಿ ನರ್ಸರಿ ಮಕ್ಕಳಿಗೋಸ್ಕರ ಏನೆಲ್ಲ ಗೇಮ್ ಆಡಿಸಿದ್ರು ಮತ್ತು ಅದರಲ್ಲಿ ಬಂದಿರುವಂತಹ ಮಕ್ಕಳಿಗೆ ಏನೆಲ್ಲ ಪ್ರೈಸಸ್ ಕೊಟ್ಟರು ಅಂತ. ಫಸ್ಟು, ಸೆಕೆಂಡು, ತರ್ಡು ಬಂದಿದ್ದಂತಹ ಮಕ್ಕಳಿಗೆ ಮಾತ್ರ ಮೆಡಲ್ ಕೊಟ್ಟರು. ಮತ್ತು ಇನ್ನು ಉಳಿದಿರುವಂತಹ ಮಕ್ಕಳು ಸಹ ಬೇಜಾರಾಗಬಾರ್ದು ಅಂತ ಅವರಿಗೆ pencil box, crayons box, eraser, ಮೆಂಡರು ಕೊಟ್ಟರು. ಈ ಆಟ ಮುಗಿಯೋವಷ್ಟೊತ್ತಿಗೆ ಮಧ್ಯಾಹ್ನ ಆಗಿಬಿಡ್ತು. ಮಕ್ಕಳುಗಳು ಹಸ್ಕೊಂಡಿರ್ತಾರೆ ಅಂತ ಅವರಿಗೆ ಸ್ವಲ್ಪ ಸ್ನ್ಯಾಕ್ಸು, ಜ್ಯೂಸ್ ಇತ್ತು, ಪೇರೆಂಟ್ಸಿಗೂ ಜ್ಯೂಸ್ ಇತ್ತು. ಅದನ್ನೆಲ್ಲ ಇಸ್ಕೊಂಡು ಇವಾಗ ಗ್ರೂಪ್ ಫೋಟೋ ತೆಗ್ಸೋದಕ್ಕೆ ಅಂತ ಸ್ಕೂಲ್ ಮುಂದೆ ಮಕ್ಕಳನ್ನೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. Thank you.